News18 Kannada ಬಿತ್ತರಿಸಿದಂಥ ಹನಿಟ್ರ್ಯಾಪ್ ಸುದ್ದಿ ಇದೀಗ ರಾಷ್ಟ್ರ ಮಟ್ಟದಲ್ಲಿ ಸಂಚಲನವನ್ನು ಮೂಡಿಸ್ತಾ ಇದೆ. ಈ ಮಧ್ಯೆ ನಿನ್ನೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಸಿಎಂ ಭೇಟಿಯಾಗಿದ್ರು. ಬೆಂಗಳೂರಿನ ಸಿಎಂ ನಿವಾಸದಲ್ಲಿ ಪುತ್ರ ಪ್ರಿಯಾಂಕ್ ಖರ್ಗೆ ಜೊತೆ ಭೇಟಿಯಾಗಿ ಸುಮಾರು 20 ನಿಮಿಷಗಳ ಕಾಲ ಚರ್ಚೆಯನ್ನ ಮಾಡಿದ್ರು. ಸಿಎಂ ಭೇಟಿ ಬಳಿಕ ಮಾತನಾಡಿರುವಂಥ ಮಲ್ಲಿಕಾರ್ಜುನ್ ಖರ್ಗೆ ಇದು ಕೇವಲ ಸೌಜನ್ಯದ ಭೇಟಿ ಅಷ್ಟೇ ಅಂತ ಹೇಳಿದ್ರು.
ನಾನು ಅವರ ಆರೋಗ್ಯವನ್ನ ವಿಚಾರಿಸಕ್ಕೆ ನಿಮ್ಮ ಮನೆಗೆ ಬರ್ತೀನಿ ಅಂತ ಹೇಳಿ ಅವ್ರ ಮನೆಗೆ ಹೋಗಿ ಅವ್ರ ಆರೋಗ್ಯವನ್ನು ವಿಚಾರಿಸಿ ಅವ್ರಿಗೆ ಬರೇ ಸೌಜನ್ಯಕ್ಕಾಗಿ ಹೋಗಿ ಭೇಟಿಯಾಗಿ ಅವರೇ ಬರ್ತೀನಿ ಅಂದಾಗ ಅವ್ರು ಸರಿಯಾಗಿ ಅವ್ರ ಸ್ಟೆಪ್ಸ್ ನಂಬಲ್ಲಿ ಹೇಳಕ್ಕಾಗೋದಿಲ್ಲ, ಅದಕ್ಕಾಗಿ ಹೋಗಿ ಭೇಟಿಯಾಗಿ ಬಂದೆ. ಬಾಕಿದೆಲ್ಲಾನು ಡೆಲ್ಲಿಯಲ್ಲಿ ಆಗ್ತದೆ, ಇಲ್ಲೇನೂ ಆಗೋದಿಲ್ಲ. ಅವೆಲ್ಲ ಇಲ್ಲೇ ಕೇಳಿ ನನ್ನ ಬಲ್ಲಿ ಡೆಲ್ಲಿದಾಗ ಆಗಿದೆ. ನಾನು ಅವರ ಆರೋಗ್ಯವನ್ನ
ತಮ್ಮನ್ನ ಸೋಲಿಸೋಕೆ ಪ್ಲಾನ್ ಮಾಡಿದವರಿಗೆ ಹನಿಟ್ರ್ಯಾಪ್ ಮಾಡಿದ್ದಾರೆಂಬ ಮಾಗಡಿ ಮಾಜಿ ಶಾಸಕ ಮಂಜುನಾಥ್ ಆರೋಪಕ್ಕೆ ಸಚಿವ ಚಲುವರಾಯಸ್ವಾಮಿ ರಿಯಾಕ್ಟ್ ಮಾಡಿದ್ದಾರೆ. ಬಿಜೆಪಿ ಹೈಕಮಾಂಡ್, ರಾಜ್ಯಾಧ್ಯಕ್ಷ ವಿಜಯೇಂದ್ರ ತಮ್ಮ ವೈಫಲ್ಯ ಮುಚ್ಚಿಕೊಳ್ಳಲು ಈ ರೀತಿ ಮಾಡಿದ್ದಾರೆ. ಡಿಕೆ ಸ್ಪೀಡ್ ತಡೆಯೋಕಾಗ್ತಿಲ್ಲ ಇವರಿಗೆ ಅಂತ ತಿರುಗೇಟನ್ನ ಕೊಟ್ಟರು.
ಏನು ಬರುತ್ತೆ ಅದು ಮಾತನಾಡಿದ್ರೆ ಅವರಿಗೆ ಅದಕ್ಕೆ ಸಂಸ್ಕಾರ ಇಲ್ಲದೆ ಇರ್ತಕ್ಕಂಥ ರೀತಿಯಲ್ಲಿ ಹೇಳಬೇಕಾಗತ್ತೆ. ಇದನ್ನು DK Shivakumar ಅವ್ರ ತಮ್ಮ ಅಂತ ಹೇಳ್ತಕ್ಕಂಥದ್ದು ಮಹಾನ್ ಅಪರಾಧ. ಸೊ ತನಿಖೆ ಆಗೋವರೆಗೂ ಸುಮ್ಮನೆ ಅನಾವಶ್ಯಕವಾಗಿ ನಾವು ಪ್ರಸ್ತಾಪ ಮಾಡಲಿಕ್ಕಾಗಲ್ಲ. ಅವರು ವೈಯಕ್ತಿಕವಾಗಿ ಜಿಲ್ಲೆನಲ್ಲಿ ಅವರು ಸೋಲನ್ನು ಅವರು ಅದನ್ನು ಆತ್ಮಾವಲೋಕನ ಮಾಡ್ಕೊಳ್ಳೋದು ಬಿಟ್ಬಿಟ್ಟು ಇದನ್ನು ಬೇರೆ ಥರ ಮಾತನಾಡ್ತಕ್ಕಂಥ ಸೂಕ್ತ ಅಲ್ಲ. ಸೊ ರಾಜಣ್ಣವರಾಗಲಿ ರಾಜಣ್ಣವ್ರ ಮಗ ಆಗಲಿ ಯಾವುದೇ ನಿರ್ದಿಷ್ಟವಾದಂಥ ನೇಮನ್ನು ಮೆನ್ಷನ್ ಮಾಡಿಲ್ಲ. ಅವರು ಈ ರೀತಿ ಪ್ರಯತ್ನ ನಡೆದಿದೆ, ಇದು ಮುಂದೆ ಯಾವುದು ಯಾರಿಗೂ ಆಗಬಾರ್ದು, ಇದನ್ನು ತನಿಖೆ ಆಗಬೇಕು ಅಂತಿದ್ದಾರೆ. ನಾನು ಹೇಳಿದ್ನಲ್ಲ, DK speed ಸಹಿಸಲ್ಲ ಕೆಲವು. ಈಗ ನಾನು ಒಂದು ಸ್ವಲ್ಪ ಹೆಚ್ಚು ಕೆಲಸ ಮಾಡಿದ್ರೆ ಅದಕ್ಕೆ ಇನ್ನೊಂದು ಥರ ಅಡಗಲಾಗ್ತಾರೆ. ಸಿದ್ದರಾಮಯ್ಯನವ್ರು ಸಕ್ಸಸ್ ಆಗ್ತಿದ್ರೆ ಅದಕ್ಕೆ ಇನ್ನೊಂದು ಥರ ಮೂಡ ಇಶ್ಯೂ ತಂದರೆ ಏನು ಮಾಡೋಕ್ಕಾಗತ್ತೆ? ಈಗ ನಾವು ಅವರಲ್ಲಿ 4 ಗುಂಪಿದೆ. ಒಂದು ಕಡೆ ಅಪೋಸಿಷನ್ ಲೀಡ್ರು ಒಪ್ಪಕ್ಕೆ ಸಾಧ್ಯ ಇಲ್ಲ, ಅವರೆಲ್ಲ ಅಶ್ವತ್ಥ ನಾರಾಯಣ ಎಲ್ಲ. ಇನ್ನೊಂದು ಕಡೆ ವಿಜೇಂದ್ರನ ಒಪ್ಪಕ್ಕೆ ರೆಡಿ ಇಲ್ಲ. ಇನ್ನೊಂದು ಕಡೆ ಸದನದಲ್ಲಿ ಅವರಿಗೆ ಸಂಪೂರ್ಣವಾದಂಥ ಮಾಹಿತಿ ಇಟ್ಕೊಂಡು ಸರ್ಕಾರದ ವಿರುದ್ಧ ಜನಪರವಾದಂಥ ನಿಂತ್ಕೊಳ್ಳೋಕ್ಕಾಗ್ತಾ ಇಲ್ಲ.
ದಾವಣಗೆರೆಯಲ್ಲಿ ಹನಿಟ್ರ್ಯಾಪ್ ವಿಚಾರವಾಗಿ ಮಾತನಾಡಿರುವಂತಹ ಸಚಿವ SS Mallikarjuna ಈಗಾಗಲೇ ರಾಜಣ್ಣ ಅವರು ಹನಿಟ್ರ್ಯಾಪ್ ಬಗ್ಗೆ ಉತ್ತರವನ್ನು ಕೊಟ್ಟಿದ್ದಾರೆ. ರಾಜಣ್ಣ ಹಲೋ ಅಂದ್ರೆ ವಾಟ್ ಅಂತಾರೆ, ನಮ್ಗೆ ಯಾರು ಹಲೋ ಅಂದಿಲ್ಲ, ಹಾಯ್ ಅಂದಿದ್ದಾರೆ ಅಂತ ಹಾಸ್ಯ ಚಟಾಕಿಯನ್ನ ಹಾರಿಸಿದ್ರು.
ಮತ್ತು ನಮಗೇನು ಬಂದಿಲ್ಲ ಇಲ್ಲಿ ಮಠ. ರಾಜಣ್ಣರಿಗೂ ರಾಜಣ್ಣ ಹಂಗೆ ರಾಜಣ್ಣ MB Patil ಹೇಳ್ಯಾರ, ಸತೀಶ್ ಹೇಳ್ಯಾರ, ಎಲ್ಲರೂ ಮಾತಾಡ್ಯಾರಲ್ಲ ಒಳ್ಳೆ ರೀತಿಯಿಂದ. ಈಗ ಅದರ ಈಗ ಹನಿಟ್ರ್ಯಾಪ್ ಬಗ್ಗೆ ಏನು ಎನ್ಕ್ವೈರಿ ಮಾಡ್ತೀನಿ ಅಂತಲೂ ಹೇಳ್ಯಾರ ಯಾರು ಹೋಮ್ ಮಿನಿಸ್ಟ್ರು ಮತ್ತು ಮುಖ್ಯಮಂತ್ರಿಗಳು. ಮತ್ತು MB Patil ಹೇಳ್ಯಾರಲ್ಲ, ರಾಜಣ್ಣ ಹಲೋ ಅಂದರೆ ಯಾರಿಗೂ ಹಲೋ ಅಂದಿಲ್ಲ ಏನು ಅಂತ.
Honeytrap ಭಾರಿ ಸದ್ದು ಮಾಡ್ತಿರುವ ಮಧ್ಯೆ ರಾಜ್ಯ ರಾಜಕೀಯದಲ್ಲಿ ಮಹತ್ವದ ಬೆಳವಣಿಗೆ ಆಗಿದ್ದು, ಬಸವರಾಜ್ ಹೊರಟ್ಟಿ ಸಭಾಪತಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿರುವ ಪತ್ರ ಹರಿದಾಡ್ತಾ ಇದೆ. ಈ ಬಗ್ಗೆ ಸ್ಪಷ್ಟನೆ ನೀಡಿದ ಬಸವರಾಜ್ ಹೊರಟ್ಟಿ, ಸಹಿ ಮಾಡಿರುವ ರಾಜೀನಾಮೆ ಪತ್ರ ತಿಜೋರಿಲಿ ಭದ್ರವಾಗಿದೆ. ಸಹಿ ಇಲ್ಲದ ರಾಜೀನಾಮೆ ಪತ್ರ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದೆ. ಮುಂದಿನ ದಿನದಲ್ಲಿ ರಾಜೀನಾಮೆ ನೀಡುವ ಬಗ್ಗೆ ನಿರ್ಧಾರವನ್ನ ಕೈಗೊಳ್ತೇನೆ ಅಂತ ಹೇಳಿದ್ದಾರೆ.
ನಡ್ಸಕ್ಕೆ ನನ್ನ ಕಡೆ ಯೋಗ್ಯತೆ ಇಲ್ಲ ಅಂದ್ರೆ ಕೇಳಂಗಿಲ್ಲ, ನಮ್ಮ ಪರ್ಮಿಷನ್ ತೊಗೊಳಂಗಿಲ್ಲ, ಏನಿಲ್ಲ, ಎದ್ದವ್ರು ಅಂತ ಹೇಳ್ತಾರೆ. ಅಲ್ಲಿ ಮೂಕ ನಾ ಮೊನ್ನೆ 17 ನಿಮಿಷ ಸುಮ್ಮ ಕೂತಿದ್ದ, ನೀವು ನೋಡಿರ್ಬೇಕು ನ್ಯೂಸ್. ಮೊನ್ನೆ 17 ನಿಮಿಷ ಸರ್ ಸದನದಲ್ಲಿ ನಾ ಏನು ಬೇಕಾದ ಮಾಡಿ ಸುಮ್ಮ ಕೂತ್ಕೊಂಡೆ. ನೋವಾಗ್ತದೆ ಮನಸ್ಸಿಗೆ. ಅಂದ್ರೆ ಅಷ್ಟು ನಾ ಅಲ್ಲಿ ಇನ್ಎಫಿಷಿಯೆಂಟ್ ಆದ್ನಲ್ಲ ಅಂತ ಅನ್ನುವಂಥ ಭಾವನೆ ಬರ್ತದೆ. ಅದಕ್ಕೆ ಈ ಸ್ಥಾನದಲ್ಲಿ ಮುಂದುವರಿದ್ರಲ್ಲಿ ಏನು ಹುರುಳಿಲ್ಲ, ಯಾಕಿರ್ಬೇಕಿಲ್ಲಿ ಅನ್ನುವಂಥ ಒಂದು ತಲೆಯೊಳಗೆ ಬರೋದಕ್ಕೆ. ಸದನ ನಡ್ಸಕ್ಕೆ ನನ್ನ ಕಡೆ ಯೋಗ್ಯತೆ ಇಲ್ಲ ಅಂದ್ರೆ ಕೇಳಂಗಿಲ್ಲ.
ಇನ್ನು ಬಸವರಾಜ ಹೊರಟ್ಟಿ ರಾಜೀನಾಮೆ ನಿರ್ಧಾರದ ವಿಚಾರವಾಗಿ ಮಂಗಳೂರಿನಲ್ಲಿ ಸ್ಪೀಕರ್ UT Khader ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಹೊರಟ್ಟಿ ಅವರ ರಾಜೀನಾಮೆ ನಿರ್ಧಾರದಿಂದ ನಾನು ಅತ್ಯಂತ ಆಶ್ಚರ್ಯನಾಗಿದ್ದೇನೆ. ದೂರವಾಣಿ ಮೂಲಕ ಅವರನ್ನ ಸಂಪರ್ಕಿಸಿದ್ದೇನೆ. ಯಾವುದೇ ದುಡುಕಿನ ನಿರ್ಧಾರ ಬೇಡ ಅಂತ ಹೇಳಿದ್ದೇನೆ. ಅವರ ಮನವೊಲಿಸಲಿಕ್ಕೆ ಯತ್ನಿಸ್ತೇನೆ ಅಂತ ಹೇಳಿದರು.
ಸಭಾಪತಿಗಳು ನನಗೆ ಅತ್ಯಂತ ಆತ್ಮೀಯರು ಹಿರಿಯರಾಗಿರುವಂತಹ ಬಸವರಾಜ್ ಹೊರಟ್ಟಿರವರ ರಾಜೀನಾಮೆಯ ನಿರ್ಧಾರ ನನ್ನನ್ನು ಅತ್ಯಂತ ಇವತ್ತು ನಾನು ಆಶ್ಚರ್ಯನಾಗಿದ್ದೇನೆ. ಈ ಬಗ್ಗೆ ನಾನು ತತ್ಕ್ಷಣ ಸಭಾಪತಿಯಾದಂತಹ ಬಸವ ಹೊರಟ್ಟಿಯವರಿಗೆ ದೂರವಾಣಿ ಮುಖಾಂತರ ಮಾತಾಡಿಕೊಂಡು ಯಾವುದೇ ಈ ರೀತಿಯ ದುಡುಕಿನ ಕ್ರಮ ಬೇಡ, ಮತ್ತೊಮ್ಮೆ ತಾವು ಇದರ ಬಗ್ಗೆ ಪುನರ್ ಪರಿಶೀಲನೆ ಮಾಡಬೇಕಂತ ಕೂಡ ಕೇಳಿಕೊಂಡಿದ್ದೇನೆ. ಸಭಾಪತಿಗಳು ನನಗೆ ಅತ್ಯಂತ ಆತ್ಮೀಯರು ಹಿರಿಯರಾಗಿರುವಂತಹ ಬಸವ.
ಬಿಜಿಎಸ್ ಆಸ್ಪತ್ರೆ ಹಣ ವಸೂಲಿ ಮಾಡುವ ಹಾಸ್ಪಿಟಲ್ ಆಗಿದೆ ಅಂತ ಶಾಸಕ HC Balakrishna ವಾಗ್ದಾಳಿಯನ್ನ ನಡೆಸಿದ್ದಾರೆ.
ಯಾಕಂದ್ರೆ ಪ್ರತಿಯೊಬ್ಬರು ಕೂಡ ವೆಹಿಕಲ್ ಇಟ್ಕೊಂಡಿದ್ದಾರೆ, ಟೂ ವೀಲರ್ಸ್ ಇರ್ಬೋದು, ಫೋರ್ ವೀಲರ್ಸ್ ಇರ್ಬೋದು, ಪ್ರತಿಯೊಬ್ಬರು ಕೂಡ ವೆಹಿಕಲ್ ಇಟ್ಕೊಂಡಿರೋದ್ರಿಂದ ಅದಾದ್ರೆ ನಮ್ಮ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಅಂತಂದ್ರೆ BGS hospital
ರಾಮನಗರದ ಮಾಗಡಿಯ ಹಾಗಲಕೋಟೆಯಲ್ಲಿ ಖಾಸಗಿ ಆಸ್ಪತ್ರೆಯ ಶಂಕುಸ್ಥಾಪನೆಯನ್ನು ನೆರವೇರಿಸಿ ಮಾತನಾಡಿದರು. ನಾನು ನಮ್ಮ ಸ್ವಾಮೀಜಿಗೂ ಹೇಳಿದ್ದೇನೆ, ಬಿಜಿಎಸ್ ಆಸ್ಪತ್ರೆಗೆ ಸೇರಿದ್ರೆ ಹೆಣವಾಗಿ ಆಚೆ ಬರ್ತಾರೆ, ಹಾಗಾಗಿ ಆಸ್ಪತ್ರೆಗೆ ಸ್ವಾಮೀಜಿ ಹೆಸರನ್ನ ತೆಗೀರಿ ಅಂತ ಹೇಳಿದ್ದೇನೆ ಅಂತ ಬಾಲಕೃಷ್ಣ ಅವರು ಕಿಡಿಕಾರಿದರು.
ಅವನು ಒಳಗಡೆ ಸೇರ್ಸಿದ್ರೆ BGS ಆಸ್ಪತ್ರೆಗೆ ನಾನು ಸ್ವಾಮೀಜಿ ಅವ್ರಿಗೆ ಹೇಳಿದೆ, ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಅಂತಂದ್ರೆ ನಾವು BGS hospital ನಮ್ಮ ಪರಿಕಲ್ಪನೆ ಬಂದ್ಬಿಡ್ತದೆ. ಅವನು ಒಳಗಡೆ ಸೇರಿಸಿದ್ರೆ BGS ಹಾಸ್ಪಿಟ್ಲ್ಗೆ ನಾನು ಸ್ವಾಮೀಜಿ ಅವ್ರಿಗೆ ಹೇಳಿದೆ, ನೀವು ದಯಮಾಡಿ ನಿಮ್ಮ ಹೆಸರನ್ನಾರು ಬದಲಾವಣೆ ಮಾಡಿ ಅಂತ. ನಿಮ್ಮ ಹೆಸರೇ ಇಟ್ಕೊಂಡು ಅವರು ವ್ಯಾಪಾರ ಮಾಡ್ತಾವ್ರೆ, ಒಳಗಡೆ ಹೋಗ್ಬಿಟ್ರೆ ಆಚೆಗಡೆ ಹೆಣನೇ ಬರೋದು, ಅವನು ಬಂದರೂ ಕೂಡ ಅವನು ಹೆಣ ಆಗೇ ಬರೋದು. ಅಷ್ಟು ಚಾರ್ಜ್ ಮಾಡ್ತಕ್ಕಂಥ ನಮ್ಮ ತಲೆಯಲ್ಲೆಲ್ಲ ಅದೇ ಇರೋದು. ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲು, ಈ ದೊಡ್ಡ ಹಾಸ್ಪಿಟ್ಲ್.
ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಕೆಟ್ಟು ಹೋಗಿದೆ. ನಾನು ಮುಖ್ಯಮಂತ್ರಿ ಆದರೆ 1000 JCB order ಮಾಡ್ತೀನಿ ಅಂತ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಹೇಳಿದ್ದಾರೆ. ಬಾಗಲಕೋಟೆಯ ಗುಳೇದಗುಡ್ಡದಲ್ಲಿ ಮಾತನಾಡಿರುವಂಥ ಯತ್ನಾಳ್, ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹಾಳಾಗಿದೆ. ನಮ್ಮ ಸರ್ಕಾರ ಇದ್ದಾಗಲೂ ಹೀಗೆ ಇತ್ತು. ಕಾನೂನು ಸುವ್ಯವಸ್ಥೆ ಸರಿಯಾಗಬೇಕು ಅಂದ್ರೆ ಬುಲ್ಡೋಸರ್ ತಗೊಂಡೇ ಬರಬೇಕು. ನಾನೇನಾದರೂ ಮುಖ್ಯಮಂತ್ರಿ ಆದರೆ 1000 JCB order ಮಾಡ್ತೀನಿ ಅಂತ ಹೇಳಿದ್ರು.
ಬುಲ್ಡೋಸರ್ JCB order ಮಾಡ್ತೀನಿ 1000. ಒಂದು ತಾಲೂಕದಾಗ 25 JCB ಇಟ್ಟಿರ್ತೀನಿ, ಒಂದೇ ಪಾಯಿಂಟ್ ಅಂದ್ರೆ ಮನೆ ಕಲಾಸ. ಇಲ್ಲಿ ಕಡೆ ಕಂಟ್ರೋಲ್ ಆಗೋದಿಲ್ಲ. ಇವತ್ತು ನೋಡ್ರಿ ಮಹಾರಾಷ್ಟ್ರದ ನಾಗ್ಪುರ್ನಾಗ ಅಮಾಯಕ.
ಅಂತಾರಾಷ್ಟ್ರೀಯ ಮಹಿಳಾ ದಿನದ ಅಂಗವಾಗಿ ಸಾಮೂಹಿಕ ಸೀಮಂತ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ. ಇವತ್ತು ಬೆಳಗಾವಿಯ ಸಿಪಿಎಡ್ ಮೈದಾನದಲ್ಲಿ 3000 ಗರ್ಭಿಣಿಯರಿಗೆ ಸಾಮೂಹಿಕ ಸೀಮಂತ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಇದೇ ವೇಳೆ 100 ಜನರಿಗೆ ಉಚಿತ ದ್ವಿಚಕ್ರ ವಾಹನ, 5 ಸ್ತ್ರೀ ಶಕ್ತಿ ವಸ್ತು ಪ್ರದರ್ಶನ ಮಳಿಗೆ ಉದ್ಘಾಟನೆಯಾಗಲಿದೆ. ಮಹಿಳೆಯರಿಗೆ ಸೀರೆ ನೀಡಿ ಉಡಿ ತುಂಬಿ ಸೀಮಂತವನ್ನ ಮಾಡಿ ಹೋಳಿಗೆ ಊಟವನ್ನ ಹಾಕಿಸಲಾಗುತ್ತೆ. ಸೀಮಂತ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವ ಎಲ್ಲಾ ಮಹಿಳೆಯರು ಬೆಳಗಾವಿ ಗ್ರಾಮೀಣ ಕ್ಷೇತ್ರದವರಾಗಿದ್ದಾರೆ. ಇದೇ ಮಾರ್ಚ್ 26ರಂದು ಬಳ್ಳಾರಿಯಲ್ಲೂ ಕೂಡ ಈ ಕಾರ್ಯಕ್ರಮ ನಡೆಯಲಿದೆ.
ಯಾದಗಿರಿ ಜಿಲ್ಲೆಯ ಶಹಾಪುರದ ಮಹಲ್ ರೋಜಾದ ಯಮನೂರಪ್ಪ ಮುತ್ಯಾರ 20 ವರ್ಷದ ಜಾತ್ರೆ ನಿನ್ನೆ ನಡೆಯಿತು. ಜಾತ್ರಾ ಮಹೋತ್ಸವದ ಅಂಗವಾಗಿ ಸಾಮೂಹಿಕ ವಿವಾಹ ಕಾರ್ಯಕ್ರಮ ನಡೆಯಿತು. ಪೂಜ್ಯ ಶ್ರೀ ಮಲ್ಲಿಕಾರ್ಜುನ ಮುತ್ಯ ನೇತೃತ್ವದಲ್ಲಿ 18 ಜೋಡಿಗಳು ದಾಂಪತ್ಯ ಜೀವನಕ್ಕೆ ಕಾಲಿಟ್ಟರು. ಇನ್ನು ಜಾತ್ರಾ ಮಹೋತ್ಸವಕ್ಕೆ ಸಚಿವರಾಗಿರುವಂತಹ ಶರಣಪ್ರಕಾಶ್ ಪಾಟೀಲ್, ಶರಣಬಸಪ್ಪ ದರ್ಶನಾಪುರ ಸೇರಿದಂತೆ ಮಾಜಿ ಸಚಿವ ಶ್ರೀರಾಮುಲು ಹಾಗೂ ಶಾಸಕರು, ತೆಲಂಗಾಣದ ಶಾಸಕರು ಜಾತ್ರೆಗೆ ಬಂದು ಮಲ್ಲಿಕಾರ್ಜುನ ಮುತ್ಯನವರ ಆಶೀರ್ವಾದವನ್ನು ಪಡ್ಕೊಂಡ್ರು.
ವೀಕ್ ಡೇಸ್ಗಳಲ್ಲಿ ನಂದಿಗಿರಿಧಾಮಕ್ಕೆ ಹೋಗುವಂತಹ ಪ್ರವಾಸಿಗರಿಗೆ ಶಾಕ್ ಎದುರಾಗಿದೆ. ಮಾರ್ಚ್ 24ರಿಂದ ಏಪ್ರಿಲ್ 25ರವರೆಗೆ ನಂದಿ ಬೆಟ್ಟಕ್ಕೆ ವೀಕೆಂಡ್ ಹೊರತುಪಡಿಸಿ ಉಳಿದ ದಿನಗಳಲ್ಲಿ ನಿರ್ಬಂಧವನ್ನು ವಿಧಿಸಲಾಗಿದೆ. ರಸ್ತೆ ಕಾಮಗಾರಿ ನಡೆಯುತ್ತಿರುವ ಹಿನ್ನೆಲೆ ನಂದಿ ಬೆಟ್ಟಕ್ಕೆ ನಿರ್ಬಂಧವನ್ನು ಹೇರಿ ಜಿಲ್ಲಾಧಿಕಾರಿ PN Ravindra ಆದೇಶವನ್ನು ಹೊರಡಿಸಿದ್ದಾರೆ. ಶುಕ್ರವಾರ ಸಂಜೆ 6:30ರಿಂದ ಸೋಮವಾರ ಬೆಳಗ್ಗೆ 8 ಗಂಟೆಯವರೆಗೆ.